ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಆಶಾ ಅಡುಗೆ ಮನೆಗೆ. ಇವತ್ತು ನಾವು ಟೂ ಕೆ ಜಿ ಕೇಕ್ನ ಸಿಂಗಲ್ ಸ್ಟೆಪ್ಪಲ್ಲಿ ಯಾವ ರೀತಿ ಮಾಡಬೇಕನ್ನೋದನ್ನು ಶೇರ್ ಮಾಡ್ತಾ ಇದ್ದೇನೆ. ಇದಕ್ಕೂ ಮುಂಚೆ ನಾನು ಟೂ ಕೆ ಜಿ ಕೇಕ್ನ ಟೂ ಸ್ಟೆಪ್ಪಲ್ಲಿ ತ್ರೀ ಸ್ಟೆಪ್ಪಲ್ಲಿ ಯಾವ ರೀತಿ ಮಾಡಬೇಕನ್ನೋದನ್ನು ಶೇರ್ ಮಾಡಿದ್ದೇನೆ. ಆದರೆ ಟೂ ಕೆ ಜಿ ಕೇಕ್ನ ಸಿಂಗಲ್ ಸ್ಟೆಪ್ಪಲ್ಲಿ ಮಾಡಬೇಕಾದ್ರೆ ಕೆಲವೊಂದು ಟಿಪ್ಸ್ಗಳು ಇರ್ತವೆ, ಅದನ್ನು ಫಾಲೋ ಮಾಡಿ ನೀವು ಕೇಕ್ನ ರೆಡಿ ಮಾಡೋದ್ರಿಂದ ಸ್ಪಾಂಜ್ ಕೂಡ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಅದೇ ರೀತಿಯಾಗಿ ಕೇಕ್ ಕೂಡ ಪರ್ಫೆಕ್ಟಾಗಿ ಆಗುತ್ತೆ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನೋಡಲಿಕ್ಕೆ ಎಲ್ಲಕ್ಕಿಂತ ಮೊದಲು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲಕ್ಕಿಂತ ಮೊದಲು ನಾವು ಡೀಪ್ ಫ್ರಿಜ್ನಿಂದ ಕ್ರೀಮ್ ಬಾಟಲ್ನ ಹೊರಗಡೆ ತೆಗೆದಿಡಬೇಕು. ಅದರ ನಂತರ ನೋಡಿ, ನಾನು ಇಲ್ಲಿ ಕೇಕ್ ಟಿನ್ನ ಟ್ವೆಲ್ವ್ ಇಂಚಸ್ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೇನೆ. ಈ ಕೇಕ್ನ ನಾವು ಈ ರೀತಿಯಾಗಿ ಚೆನ್ನಾಗಿ ಆಯಿಲ್ನ ಅಪ್ಲೈ ಮಾಡಬೇಕು. ಆಯಿಲ್ನ ಚೆನ್ನಾಗಿ ಅಪ್ಲೈ ಮಾಡಿದ ನಂತರ ನಾವು ಇದಕ್ಕೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಎಲ್ಲ ಕಡೆ ಮೈದಾ ಹಿಟ್ಟು ಸ್ಪ್ರೆಡ್ ಆಗಿರಬೇಕು. ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡಿ, ಇಲ್ಲ ಅಂದರೆ ನೀವು ಇಲ್ಲಿ ಬಟರ್ ಪೇಪರ್ ಕೂಡ ಯೂಸ್ ಮಾಡಬಹುದು. ಅದನ್ನು ಎಲ್ಲಕ್ಕಿಂತ ಮೊದಲು ನಾವು ಇಲ್ಲಿ ಪ್ರಿಮಿಕ್ಸ್ನ ತೆಗೆದುಕೊಳ್ಳೋಣ. ಪ್ರಿಮಿಕ್ಸ್ನ ನಾವು ಟೂ ಕೆ ಜಿಗೆ ಸೆವೆನ್ ಗ್ರಾಮ್ ಸೆವೆನ್ ಹಂಡ್ರೆಡ್ ಗ್ರಾಮಷ್ಟು ನಾವು ತೆಗೆದುಕೊಳ್ಬೇಕು. ಒನ್ ಕೆ ಜಿಗೆ ತ್ರೀ ಫಿಫ್ಟಿ ಗ್ರಾಮಷ್ಟು ನಾವು ಪ್ರಿಮಿಕ್ಸ್ನ ತೆಗೆದುಕೊಳ್ಬೇಕಾಗುತ್ತೆ. ಅದರ ನಂತರ ನೋಡಿ, ಇಲ್ಲಿ ಟೂ ಕೆ ಜಿಗೆ ಸೆವೆನ್ ಹಂಡ್ರೆಡ್ ಗ್ರಾಮಷ್ಟು ನಾನು ಪ್ರಿಮಿಕ್ಸ್ನ ತೆಗೆದುಕೊಂಡಿದ್ದೇನೆ. ಅದರ ನಂತರ ನೋಡಿ, ನಾವು ಇಲ್ಲಿ ಏಯ್ಟ್ ಸ್ಪೂನಷ್ಟು ನಾವು ಇಲ್ಲಿ ಎಂಟು ಸ್ಪೂನಷ್ಟು ನಾವಿಲ್ಲಿ ಆಯಿಲ್ನ ಹಾಕಬೇಕಾಗುತ್ತೆ. ನೀವು ನಾರ್ಮಲ್ ಆಗಿ ಮನೆಯಲ್ಲಿ ಯೂಸ್ ಮಾಡುವಂಥ ಟೀ ಸ್ಪೂನ್ ಕೂಡ ಯೂಸ್ ಮಾಡ್ಬೋದು. ಅದರ ನಂತರ ನೋಡಿ, ನಾವು ಯಾವ ಫ್ಲೇವರಲ್ಲಿ ಕೇಕ್ನ ರೆಡಿ ಮಾಡ್ತಾ ಇದ್ದೀವಿ ಆ ಫ್ಲೇವರ್ನ ನಾವು ಎಸೆನ್ಸ್ನ ಹಾಕಬೇಕಾಗುತ್ತೆ. ನಾನು ಇಲ್ಲಿ ಪೈನಾಪಲ್ ಫ್ಲೇವರಲ್ಲಿ ಕೇಕ್ನ ರೆಡಿ ಮಾಡ್ತಾ ಇರೋದ್ರಿಂದ ಪೈನಾಪಲ್ ಎಸೆನ್ಸ್ನ ನಾನು ಹಾಕ್ತಾ ಇದ್ದೀನಿ. ನೀವು ಇಲ್ಲಿ ಹದಿನೈದರಿಂದ ಇಪ್ಪತ್ತು ಡ್ರಾಪ್ಸ್ವರೆಗೂ ಇಲ್ಲಿ ಪೈನಾಪಲ್ ಎಸೆನ್ಸ್ನ ಹಾಕ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದ್ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಈ ರೀತಿಯಾಗಿ ನಾವು ಕನ್ಸಿಸ್ಟೆನ್ಸಿಯನ್ನು ರೆಡಿ ಮಾಡ್ಕೊಳ್ಳೋಣ. ಅಂದರೆ ನಾವು ಚೆನ್ನಾಗಿ ಇದು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಲ್ವ ಅಷ್ಟು ಚೆನ್ನಾಗಿ ಸ್ಪಾಂಜ್ ಕೂಡ ರೆಡಿ ಆಗುತ್ತೆ. ನೋಡಿ, ತುಂಬ ತೆಳು ಕೂಡ ಇರಬಾರ್ದು, ತುಂಬ ಗಟ್ಟಿ ಕೂಡ ಇರಬಾರ್ದು. ಪರ್ಫೆಕ್ಟಾಗಿ ನಾವು ಪರ್ಫೆಕ್ಟಾಗಿ ಬ್ಯಾಟರ್ನ ನಾವು ಮೇಲೆ ಎತ್ತಿದ್ರೆ ಈ ರೀತಿಯಾಗಿ ಲೇಯರ್ ಬೈ ಲೇಯರಲ್ಲಿ ಬೀಳ್ತಾ ಇರಬೇಕು. ಅಂದರೆ ಇದು ಪ್ರಿಮಿಕ್ಸ್ ಅಂದರೆ ಈ ಬ್ಯಾಟರ್ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂದರ್ಥ. ಅದರ ನಂತರ ನೋಡಿ, ನಾನು ಇಲ್ಲಿ ಕೇಕ್ ಟಿನ್ನಲ್ಲಿ ಈ ಬ್ಯಾಟರ್ನ ಹಾಕ್ತಾ ಇದ್ದೇನೆ. ಈ ರೀತಿಯಾಗಿ ಚೆನ್ನಾಗಿ ಎಲ್ಲ ಬ್ಯಾಟರ್ನ ನಾವು ಇದಕ್ಕೆ ಹಾಕಬೇಕು. ಈ ರೀತಿ ಹಾಕಿದ ನಂತರ ನೋಡಿ, ಇದನ್ನು ಚೆನ್ನಾಗಿ ಒಂದ್ಸರ್ತಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಚೆನ್ನಾಗಿ ಸ್ಪ್ರೆಡ್ ಮಾಡಿದ್ರಿಂದ ಮೂರಿಂದ ನಾಲ್ಕು ಸರ್ತಿ ನೆಲಕ್ಕೆ ಟ್ಯಾಪ್ ಮಾಡಿದ್ದೇನೆ. ಅದರ ನಂತರ ನೋಡಿ, ನಾವು ಯಾವತ್ತು ಹೆಚ್ಚಿಗೆ ಅಂದರೆ ಟೂ ಕೆ ಜಿ ಕೇಕ್ನ ಬೇಕ್ ಮಾಡ್ತಾ ಇದ್ದೀವಿ ಅಂದರೆ ಇಲ್ಲಿ ಆದಷ್ಟು ಟೆಂಪ್ರೇಚರ್ನ ನೀವು ಕಡಿಮೆ ಇಟ್ಟು ಟೈಮ್ನ ಹೆಚ್ಚಿಗೆ ಸೆಟ್ ಮಾಡಿ ಸ್ಪಾಂಜ್ನ ಬೇಕ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಸ್ಪಾಂಜ್ ರೆಡಿ ಆಗುತ್ತೆ. ಇಲ್ಲ ಅಂದರೆ ನೀವು ಟೆಂಪ್ರೇಚರ್ನ ಹೆಚ್ಚಿಗೆ ಇಟ್ಟು ಟೈಮ್ನ ಕಡಿಮೆ ಇಟ್ಟರೆ ಅದು ಸ್ಪಾಂಜ್ ಸರಿಯಾಗಿ ರೆಡಿ ಆಗೋದಿಲ್ಲ. ಅದಕ್ಕೆ ನೀವು ಟೆಂಪ್ರೇಚರ್ನ ಕಡಿಮೆ ಇಟ್ಟು ಟೈಮ್ನ ಹೆಚ್ಚಿಗೆ ಇಟ್ಟು ಸ್ಪಾಂಜ್ನ ಬೇಕ್ ಮಾಡಬೇಕಾಗುತ್ತೆ. ಅದರ ನಂತರ ನೋಡಿ, ಇಲ್ಲಿ ನಾನು ಒನ್ ಟ್ವೆಂಟಿ ಡಿಗ್ರಿಯಲ್ಲಿ ಇದನ್ನು ನಾನು ಥರ್ಟಿ ಫೈವ್ ಮಿನಿಟ್ಸ್ಗೋಸ್ಕರ ಬೇಕ್ ಮಾಡಿದ್ದೇನೆ. ಅದರ ನಂತರ ನೋಡಿ, ಇಲ್ಲಿ ನಾವು ಎರಡು ಕಪ್ಪಷ್ಟು ನೀರನ್ನ ತೆಗೆದುಕೊಂಡು ಅದಕ್ಕೆ ನಾನು ಎಂಟರಿಂದ ಹತ್ತು ಸ್ಪೂನ್ವರೆಗೂ ನಾನು ಶುಗರ್ನ ಹಾಕಿ ಶುಗರ್ ಪೌಡರ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಬೇಕೆಂದರೆ ಇದಕ್ಕೆ ನೀವು ಕ್ರಷ್ ಕೂಡ ಹಾಕ್ಬೋದು. ಕ್ರಷ್ನ ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಅದರ ನಂತರ ನೋಡಿ, ನಾವು ತೆಗೆದಿಟ್ಟಿರುವಂಥ ಕ್ರೀಮ್ನ ನಾವು ಇದಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ನಾನು ಇಲ್ಲಿ ಸೆವೆನ್ ಹಂಡ್ರೆಡ್ ಗ್ರಾಮಷ್ಟು ಕ್ರೀಮ್ನ ತೆಗೆದುಕೊಳ್ತಾ ಇದ್ದೇನೆ. ಇದು ಕೂಡ ಚೆನ್ನಾಗಿ ಮೆಲ್ಟ್ ಆಗಿದೆ. ಇದನ್ನು ನೋಡಿ, ನಾವು ಸೆವೆನ್ ಹಂಡ್ರೆಡ್ ಟೂ ಕೆ ಜಿಗೋಸ್ಕರ ನಾವು ಸೆವೆನ್ ಹಂಡ್ರೆಡ್ ಗ್ರಾಮಷ್ಟು ಕ್ರೀಮ್ನ ತೆಗೆದುಕೊಳ್ಬೇಕು. ಇದನ್ನು ಕ್ರೀಮ್ನ ನಾನು ಬೀಟ ಬೀಟರ್ಗೆ ಈ ಥರ ಸೆಟ್ ಮಾಡಿ ಇದನ್ನು ಬೀಟ್ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಈ ಕ್ರೀಮ್ನ ಬೀಟ್ ಆಗಲಿಕ್ಕೆ ಮಿನಿಮಮ್ ಆದರೂ ಟೆನ್ ಮಿನಿಟ್ಸ್ ಬೇಕಾಗುತ್ತೆ. ಇಲ್ಲಿ ನೋಡಿ, ಈ ರೀತಿಯಾಗಿ ಸೆಟ್ ಮಾಡಿ ನಾವು ಇದನ್ನು ಕ್ರೀಮ್ನ ರೆಡಿ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಕ್ರೀಮ್ ರೆಡಿ ಆಗುವವರೆಗೂ ನೋಡಿ, ನಾನು ಇಲ್ಲಿ ಸ್ಪಾಂಜ್ ಕೂಡ ರೆಡಿ ಆಗಿದೆ. ಸ್ಪಾಂಜ್ ರೆಡಿ ಆದ ನಂತರ ನೋಡಿ, ಈ ರೀತಿಯಾಗಿ ನಾವು ಚಾಕುವಿನ ಸಹಾಯದಿಂದ ಸೈಡ್ನಲ್ಲಿ ಕಟ್ ಹಾಕಿ ಇದನ್ನು ಡಿಮೋಲ್ಡ್ ಮಾಡಬೇಕಾಗುತ್ತೆ. ಡಿಮೋಲ್ಡ್ ಮಾಡಿದ ನಂತರ ನೋಡಿ, ಈ ರೀತಿಯಾಗಿ ಮೇಲಿನ ಲೇಯರ್ ಇರುತ್ತೆ ಅಲ್ವಾ, ಈ ಲೇಯರ್ನ ನಾವು ಈ ರೀತಿಯಾಗಿ ಕಟ್ ಮಾಡಿ ತೆಗಿಬೇಕಾಗುತ್ತೆ. ಈ ರೀತಿಯಾಗಿ ತುಂಬಾ ಈಸಿಯಾಗಿ ಈ ಮೇಲಿನ ಲೇಯರ್ ಕಟ್ ಆಗಿ ಬರುತ್ತೆ. ಈ ರೀತಿಯಾಗಿ ನಾವು ತೆಗೆಯೋದ್ರಿಂದ ನಮಗೆ ಸ್ವಲ್ಪ ಕೂಡ ಯಾವುದೇ ರೀತಿಯಾದ ಸ್ಮೆಲ್ ಕೂಡ ಕೇಕಿನ ಸ್ವಲ್ಪ ಕೂಡ ಸ್ಮೆಲ್ ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ತೆಗೆದ ನಂತರ ನೋಡಿ, ಇದನ್ನು ಮೂರು ಲೇಯರಲ್ಲಿ ಅಲ್ಲ ನಾಲ್ಕು ಲೇಯರಲ್ಲಿ ಕಟ್ ಮಾಡಬೇಕಾಗುತ್ತೆ. ಯಾಕಂದರೆ ಇದು ಹೈಟಲ್ಲಿ ಸ್ವಲ್ಪ ಹೆಚ್ಚಿಗೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಇಲ್ಲಿ ನಾಲ್ಕು ಲೇಯರಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಟೂ ಕೆ ಜಿ ಸ್ಪಾಂಜ್ನ ಕಟ್ ಮಾಡುವಾಗ ಯಾವತ್ತೂ ನೀವು ಥ್ರೆಡ್ನ ಯೂಸ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಸ್ಪಾಂಜ್ ಕೂಡ ಕಟ್ ಆಗುತ್ತೆ. ಕಟ್ ಮಾಡಲಿಕ್ಕೂ ಕೂಡ ತುಂಬಾ ಈಸಿ ಆಗಿಬಿಡುತ್ತೆ. ಅದ್ರಗೋಸ್ಕರ ನೀವು ಥ್ರೆಡ್ ಯೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಅದರ ನಂತರ ನೋಡಿ, ನಾಲ್ಕನೇ ಲೇಯರ್ ಕೂಡ ನಾನು ನಾಲ್ಕು ಲೇಯರ್ ಆಗಿ ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಚೆನ್ನಾಗಿ ಕಟ್ ಮಾಡಿದ ನಂತರ ನೋಡಿ, ನಾವು ಇಲ್ಲಿ ಇಲ್ಲಿ ಬೇಸ್ನ ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಫೋರ್ಟೀನ್ ಇಂಚಸ್ನ ಕೇಕ್ ಬೇಸ್ನ ನಾನು ಯೂಸ್ ಮಾಡ್ತಾ ಇದ್ದೇನೆ. ಈ ಬೇಸ್ಗೆ ನಾವು ಸ್ವಲ್ಪನೇ ಕ್ರೀಮ್ನ ಅಪ್ಲೈ ಮಾಡಿ ಈ ರೀತಿಯಾಗಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಅದರ ನಂತರ ಸ್ಪಾಂಜ್ನ ಫಸ್ಟ್ ಲೇಯರ್ ಇಟ್ಟು ಇದಕ್ಕೂ ಕೂಡ ನಾವು ಚೆನ್ನಾಗಿ ಶುಗರ್ ಸಿರಪ್ನ ನಾವು ಅಪ್ಲೈ ಮಾಡಬೇಕು. ಇಲ್ಲಿ ನೋಡಿ, ಫಸ್ಟ್ ಸ್ಪಾಂಜ್ನ ಲೇಯರ್ನ ಇಟ್ಟು ಇದಕ್ಕೆ ನಾನು ಚೆನ್ನಾಗಿ ಶುಗರ್ ಸಿರಪ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ನಾವು ಚೆನ್ನಾಗಿ ಶುಗರ್ ಸಿರಪ್ನ ಪ್ರತಿಯೊಂದು ಕಡೆ ಈ ರೀತಿಯಾಗಿ ಯಾವುದೇ ಥರದ ಸ್ಪೇಸ್ ಬಿಡದೆ ನಾವು ಈ ರೀತಿಯಾಗಿ ಚೆನ್ನಾಗಿ ಶುಗರ್ ಸಿರಪ್ನ ಅಪ್ಲೈ ಮಾಡಬೇಕಾಗುತ್ತೆ. ಅದರ ನಂತರ ನೋಡಿ, ಈ ರೀತಿಯಾಗಿ ನಾನು ಚೆನ್ನಾಗಿ ಕ್ರೀಮ್ ಕೂಡ ಅಪ್ಲೈ ಮಾಡ್ತಾ ಇದ್ದೇನೆ. ಕ್ರೀಮ್ನ ಅಪ್ಲೈ ಮಾಡಿದ ನಂತರ ನಾವು ಈ ರೀತಿಯಾಗಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಸ್ಪ್ರೆಡ್ ಮಾಡಿದ ನಂತರ ನೋಡಿ, ಇದಕ್ಕೆ ನೀವು ಯಾವ ಫ್ಲೇವರಲ್ಲಿ ಕೇಕ್ನ ರೆಡಿ ಮಾಡ್ತಾ ಇದ್ದೀರಲ್ವ, ಆ ಫ್ಲೇವರ್ನ ನೀವು ಕ್ರಷ್ ಹಾಕಬೇಕು. ಇದು ತುಂಬ ಸ್ವಲ್ಪನೇ ಸ್ವಲ್ಪನೇ ಸೈಜಲ್ಲಿ ದೊಡ್ಡದಿರೋದ್ರಿಂದ ನಾವು ಇದರಲ್ಲಿ ಕ್ರಶ್ನ ಒಂದು ಸ್ವಲ್ಪ ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ಹಾಕಬೇಕಾಗುತ್ತೆ. ಅಂದರೆ ನೋಡಿ, ಇಲ್ಲಿ ನಾವು ಮಿನಿಮಮ್ ಆದರೂ ಎರಡರಿಂದ ಎರಡೂವರೆ ಮೂರು ಸ್ಪೂನ್ವರೆಗೂ ನಾವು ಇಲ್ಲಿ ಕ್ರಶ್ನ ಹಾಕಬೇಕಾಗುತ್ತೆ. ಕ್ರಶ್ನ ಹಾಕಿದ ನಂತರ ನೋಡಿ ಅದನ್ನು ಕೂಡ ನಾವು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಅದನ್ನು ಕೂಡ ಸ್ಪ್ರೆಡ್ ಮಾಡಿದ ನಂತರ ನೋಡಿ ನಾವು ಸೆಕೆಂಡ್ ಲೇಯರ್ನ ಇಡಬೇಕಾಗುತ್ತೆ. ಅದನ್ನು ಕೂಡ ಸೇಮ್ ಪ್ರೋಸೆಸ್ಸಲ್ಲಿ ಶುಗರ್ ಸಿರಪ್ನ ಅಪ್ಲೈ ಮಾಡಿ ಮತ್ತೆ ನಾವು ಇಲ್ಲಿ ಕ್ರೀಮ್ ಕೂಡ ಅಪ್ಲೈ ಮಾಡಬೇಕಾಗುತ್ತೆ. ಕ್ರೀಮ್ನ ಅಪ್ಲೈ ಮಾಡಿದ ನಂತರ ನೋಡಿ ನಾನು ಇಲ್ಲಿ ಅದನ್ನು ಕೂಡ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತೇನೆ. ಅದ ನಂತರ ನಾವು ಅದರ ನಂತರ ನೋಡಿ ನಾವು ಇಲ್ಲಿ ಕ್ರಶ್ನ ಯೂಸ್ ಮಾಡಿ ಇದನ್ನು ಕ್ರೀಮ್ನ ಮೊದಲು ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಅದರ ನಂತರ ನಾವು ಕ್ರಶ್ನ ಯೂಸ್ ಮಾಡಬೇಕಾಗುತ್ತೆ. ಬೇಕಂದರೆ ನೀವು ಇಲ್ಲಿ ಕ್ರೀಮ್ನ ಡೈರೆಕ್ಟಾಗಿ ನೀವು ಹಾಕಿ ಅದನ್ನು ಕೂಡ ಸ್ಪ್ರೆಡ್ ಮಾಡ್ಕೋಬೇಕು. ಇಲ್ಲ ಅಂದರೆ ನಿಮಗೆ ಪ್ರಾಕ್ಟೀಸ್ ಇಲ್ಲ, ನೀವು ಬಿಗ್ನರ್ಸ್ ಇದ್ದೀರಾ ಅಂದರೆ ನೀವು ಪೈಪಿಂಗ್ ಬ್ಯಾಗಲ್ಲೇ ಹಾಕಿ ಕ್ರೀಮ್ನ ನೀವು ಸ್ಪ್ರೆಡ್ ಮಾಡಿ. ಯಾಕಂದರೆ ಅದು ನಿಮಗೆ ತುಂಬ ಈಸಿಯಾಗಿ ಪರ್ಫೆಕ್ಟಾಗಿ ಸ್ಪ್ರೆಡ್ ಆಗುತ್ತೆ. ಅದು ಒಂದೇ ಲೆವೆಲಲ್ಲಿ ಬರೋದ್ರಿಂದ ನೀವು ಪೈಪಿಂಗ್ ಬ್ಯಾಗ್ನ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನೋಡಿ ನೀವು ಪರ್ಫೆಕ್ಟಾಗಿ ತುಂಬ ಒಂದು ಸ್ವಲ್ಪ ನಿಮ್ಮ ಪ್ರಾಕ್ಟೀಸ್ ಆಗಿದೆ ಅಂದರೆ ನೀವು ಡೈರೆಕ್ಟಾಗಿ ಕ್ರೀಮ್ನ ಹಾಕಿ ಅದನ್ನು ಕೂಡ ಸ್ಪ್ರೆಡ್ ಮಾಡ್ಕೋಬೋದು. ಅದರ ನಂತರ ನೋಡಿ ನಾವು ಈ ರೀತಿಯಾಗಿ ನಾಲ್ಕು ಲೇಯರ್ಸ್ಗಳನ್ನು ಈ ರೀತಿಯಾಗಿ ಅಪ್ ಕ್ರೀಮ್ನ ಅಪ್ಲೈ ಮಾಡಿದ ನಂತರ ನಾಲ್ಕನೇ ಲೇಯರ್ನ ನಾವು ಶುಗರ್ ಸಿರಪ್ನ ಅಪ್ಲೈ ಮಾಡಿ ಅದಕ್ಕೆ ಕೂಡ ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಕ್ರಮ್ ಕ್ರಮ್ ಕೋಟಿಂಗ್ ಮಾಡಲಿಕ್ಕೆ ಅಷ್ಟೇ ನಾವು ಸ್ವಲ್ಪನೇ ಕ್ರೀಮ್ನ ಯೂಸ್ ಮಾಡಬೇಕಾಗುತ್ತೆ. ಅದರ ನಂತರ ನೋಡಿ ನಾನು ಒಂದು ಸ್ವಲ್ಪ ಡಿಸೈನ್ನ ಡಿಫ್ರೆಂಟಾಗಿ ಮಾಡ್ತಾ ಇರೋದ್ರಿಂದ ಇಲ್ಲಿ ನಾವು ಮೇಲಿನ ಲೇಯರ್ನ ಮಾತ್ರ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೇವೆ. ಸೈಡ್ನಿಂದ ನಾನು ಎಲ್ಲಿ ಎಲ್ಲಿ ಕೂಡ ಇಲ್ಲಿ ಹೆಚ್ಚಿಗೆ ಕ್ರೀಮ್ನ ಯೂಸ್ ಮಾಡ್ತಾ ಇಲ್ಲ. ಸೈಡ್ನಲ್ಲಿ ನಾನು ಜಸ್ಟ್ ಕ್ರಮ್ ಕೋಟಿಂಗ್ ಮಾತ್ರ ಮಾಡಿದ್ದೇನೆ. ಮೇಲಿನ ಲೇಯರ್ ಮಾತ್ರ ನಾನು ಇಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ತಾ ಇರೋದ್ರಿಂದ ಈ ರೀತಿಯಾಗಿ ನಾವು ಕ್ರೀಮ್ನ ಅಪ್ಲೈ ಮಾಡಿ ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಅದರ ನಂತರ ಈ ರೀತಿಯಾಗಿ ಫಿನಿಶಿಂಗ್ ಕೂಡ ಮಾಡ್ಕೋಬೇಕಾಗುತ್ತೆ. ಸೈಡ್ನಲ್ಲಿ ನಾವು ಜಸ್ಟ್ ಈ ರೀತಿಯಾಗಿ ಕ್ರಮ್ ಕೋಟಿಂಗ್ ಇರುತ್ತೆ. ನಂತರ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಫಿನಿಶಿಂಗ್ ಕೂಡ ಮಾಡಿದ್ದೇನೆ. ಅದರ ನಂತರ ನೋಡಿ ನಾವು ಸ್ವಲ್ಪ ಕ್ರೀಮಲ್ಲಿ ಎಲ್ಲಕ್ಕಿಂತ ಮೊದಲು ಒಂದು ಸ್ವಲ್ಪ ಡಾರ್ಕ್ ಕಲರಲ್ಲಿ ನಾವು ಕ್ರೀಮ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಫಿನಿಶಿಂಗ್ ಮೊದಲು ಮಾಡಿ ಕಂಪ್ಲೀಟ್ ಮಾಡಿ ಅದರ ನಂತರ ಸ್ವಲ್ಪ ಕ್ರೀಮ್ನ ತೆಗೆದುಕೊಂಡು ಅದಕ್ಕೆ ನಾವು ಡಾರ್ಕ್ ಕಲರಲ್ಲಿ ಪಿಂಕ್ ಪಿಂಕ್ ಕಲರ್ನ ಯೂಸ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನಾನು ಡಾರ್ಕ್ ಕಲರಲ್ಲಿ ಪಿಂಕ್ ಕಲರ್ನ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಇವಾಗ ನೋಡಿ ಫಿನಿಶಿಂಗ್ ಕೂಡ ನಂದು ಆಗಿ ಕಂಪ್ಲೀಟ್ ಆಗಿದೆ. ಈ ರೀತಿಯಾಗಿ ಫಿನಿಶಿಂಗ್ ಆದ ನಂತರ ಡಾರ್ಕ್ ಕಲರಲ್ಲಿ ನಾನು ಕ್ರೀಮ್ನ ರೆಡಿ ಮಾಡಿಟ್ಟಿದ್ದೆ. ಇದನ್ನು ಎನ್ ಒನ್ ನೋಸಲಲ್ಲಿ ನಾನು ಹಾಕಿ ಈ ರೀತಿಯಾಗಿ ರೋಸ್ ಡಿಸೈನ್ನ ಕ್ರಿಯೇಟ್ ಮಾಡ್ತಾ ಇದ್ದೇನೆ. ಒನ್ ಲೈನಲ್ಲಿ ನಾನು ಈ ರೀತಿಯಾಗಿ ರೋಸಸ್ನ ರೆಡಿ ಮಾಡ್ತಾ ಇದ್ದೇನೆ ಸೈಡಲ್ಲಿ. ಅದರ ನಂತರ ನೋಡಿ ಒನ್ ಲೈನ್ ಕಂಪ್ಲೀಟ್ ಆದ ನಂತರ ಸೆಕೆಂಡ್ ಲೈನ್ ಆಗುತ್ತೆ ಅಲ್ವಾ, ಅದಕ್ಕೆ ನಾವು ಇನ್ನೂ ಸ್ವಲ್ಪ ಆ ಕ್ರೀಮಲ್ಲಿ ವೈಟ್ ಕ್ರೀಮ್ನ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪನೇ ಲೈಟ್ ಕಲರಲ್ಲಿ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಸೆಕೆಂಡ್ ಲೈನ್ ಕೂಡ ಕಂಪ್ಲೀಟ್ ಆದ ನಂತರ ನಾವು ಥರ್ಡ್ ಲೈನಲ್ಲಿ ಇನ್ನೂ ಸ್ವಲ್ಪ ವೈಟ್ ಕ್ರೀಮ್ನ ಮಿಕ್ಸ್ ಮಾಡಿ ಮತ್ತೆ ಆ ಲೈನ್ನ ಥರ್ಡ್ ಲೈನ್ನ ನಾವು ಇನ್ನೂ ಲೈಟ್ ಕಲರಲ್ಲಿ ಕ್ರಿಯೇಟ್ ಮಾಡ್ತಾ ಇರೋದ್ರಿಂದ ಥರ್ಡ್ ಲೈನ್ ಕೂಡ ಸೆಕೆಂಡ್ ಲೈನ್ಗಿಂತ ಸ್ವಲ್ಪನೇ ಲೈಟ್ ಕಲರಲ್ಲಿ ಇರಬೇಕಾಗುತ್ತೆ. ಅದರ ನಂತರ ನೋಡಿ, ಥರ್ಡ್ ಲೈನ್ ಕೂಡ ಈ ರೀತಿಯಾಗಿ ಡಿಸೈನ್ನ ರೆಡಿ ಮಾಡಿ ನಾನು ಈ ಕೇಕ್ ಡಿಸೈನ್ನ ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಥರ್ಡ್ ಲೈನ್ ಡಿಸೈನ್ ಕೂಡ ಇನ್ ಒನ್ ನೋಸಲ್ನ ಒಂದೇ ನೋಸಲ್ನ ಯೂಸ್ ಮಾಡಿ ಕಂಪ್ಲೀಟ್ ಡಿಸೈನ್ನ ನಾನು ಕ್ರಿಯೇಟ್ ಮಾಡಿದ್ದೇನೆ. ಅದರ ನಂತರ ನೋಡಿ, ಸ್ಟಾರ್ ನೋಸಲ್ನ ಯೂಸ್ ಮಾಡಿ ಎಲ್ಲಿ ಎಲ್ಲಿ ಗ್ಯಾಪ್ ಇದೆ ಅಲ್ವಾ, ಅಲ್ಲಿ ನೀವು ಈ ರೀತಿಯಾಗಿ ಡಾಟ್ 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 ಆಗಿ ಇಡೋದ್ರಿಂದ ನೀವು ಬಿಟ್ಟಿರುವಂಥ ಗ್ಯಾಪಲ್ಲಿ ಇದು ಫಿಲಪ್ ಆಗಿ ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಡಿಸೈನಲ್ಲಿ ಈ ಕೇಕ್ ಡಿಸೈನ್ ಕೂಡ ಕಾಣುತ್ತೆ. ಅದರ ನಂತರ ನೋಡಿ, ಈ ರೀತಿಯಾಗಿ ಡಾಟ್ ಡಾಟ್ ಇಟ್ಟ ನಂತರ ನಾವು ಇಲ್ಲಿ ಯಾವುದಾದ್ರೂ ಇಲ್ಲಿ ಗೋಲ್ಡನ್ ಬೌಲ್ಸ್ ಆಗಲಿ ಸಿಲ್ವರ್ ಬೌಲ್ಸ್ ಯೂಸ್ನ ಮಾಡಿ ಈ ರೀತಿಯಾಗಿ ನಾನು ಸೆಂಟರಲ್ಲಿ ಇಡ್ತಾ ಇದ್ದೇನೆ. ಅದರ ನಂತರ ನೋಡಿ, ನೀವು ಸಿಲ್ವರ್ ಸ್ಪ್ರೇ ಇರ್ಬೋದು ಇಲ್ಲ ಗೋಲ್ಡನ್ ಸ್ಪ್ರೇ ಇರ್ಬೋದು, ಅದನ್ನು ಸ್ಪ್ರೇ ಮಾಡೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ಕೇಕ್ ಕೂಡ ಕಾಣುತ್ತೆ. ಅದನ್ನು ಕೂಡ ನೀವು ಯೂಸ್ ಮಾಡಿ ಈ ರೀತಿಯಾಗಿ ನಾವು ಚೆನ್ನಾಗಿ ಕೇಕ್ ಡಿಸೈನ್ನ ರೆಡಿ ಮಾಡಿ ಕಂಪ್ಲೀಟ್ ಮಾಡಿದ್ದೇನೆ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.